Kudala Sangama ಶ್ರೀಗಳ ಇಳಿಸೋಕೆ ಟ್ರಸ್ಟ್ ಚಿಂತನೆಯ ವಿಚಾರ ಕುತೂಹಲ ಮೂಡಿಸ್ತಾ ಇದೆ. jayamruthyunjaya swamiji ಮುಂದಿನ ನಡೆ ಏನು ಮಾಡಬಹುದು ಅವರು ಅನ್ನೋದೊಂದು ಪ್ರಶ್ನೆ ಮತ್ತು ಕುತೂಹಲ ಈಗ ಗಮನ ಸೆಳೀತಾ ಇದೆ. ಮತ್ತೊಂದು ಮಠವನ್ನ ಕಟ್ಟುವುದಕ್ಕೆ ಮುಂದಾದ್ರ ಜಯ ಮೃತ್ಯುಂಜಯ ಶ್ರೀಗಳು. ಹಾಗಾದ್ರೆ ಇನ್ನೊಂದು ಮಠವನ್ನ ಕಟ್ಟಬೇಕು ಅನ್ನುವಂತ ತೀರ್ಮಾನಕ್ಕೆ ಬಂದಿದ್ದಾರ ಜಯಮೃತ್ಯುಂಜಯ ಶ್ರೀಗಳು ಅನ್ನುವಂತ ಪ್ರಶ್ನೆ ಹುಟ್ಕೊಳ್ತಾ ಇದೆ. ನಾವು ಹೊರ ಹಾಕಲ್ಲ, ಅವರೇ ಹೊರ ಹೋಗಲಿ ಅಂತ ಟ್ರಸ್ಟ್ ಹೇಳ್ತಾ ಇದೆ. ಕೂಡಲ ಸಂಗಮ ಮಠಕ್ಕೆ ಬೇರೆ ಸ್ವಾಮೀಜಿಗೆ ಪಟ್ಟ ಕಟ್ಟುವುದಕ್ಕೆ ಟ್ರಸ್ಟ್ ಸಕಲ ರೀತಿಯಾದಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಮತ್ತೊಬ್ಬ ಸ್ವಾಮೀಜಿ ಬರುವ ಮುನ್ನವೇ ಶ್ರೀಗಳಿಂದಲೇ ಪೀಠ ತ್ಯಾಗವನ್ನ ಮಾಡ್ಲಾಗತ್ತಾ? ಇನ್ನೊಬ್ರು ಶ್ರೀಗಳನ್ನ ತಂದು ಕೂರ್ಸೋದ್ಕಿಂತ ಮುಂಚಿತವಾಗಿ ನಾನೇ ಈ ಪೀಠವನ್ನ ತ್ಯಾಗ ಮಾಡೋದು ಬೆಟರ್ ಅನ್ನುವಂತ ನಿರ್ಧಾರದಲ್ಲಿ ಏನಾದ್ರು ಇದ್ದಾರ ಶ್ರೀಗಳು? ಪೀಠ ತ್ಯಾಗ ಮಾಡಿ ಪರ್ಯಾಯ ಮಠವನ್ನ ಕಟ್ಟೋದಕ್ಕೆ ಸ್ವಾಮೀಜಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪಂಚಮಸಾಲಿಯ ಮತ್ತೊಂದು ಮಠ ಕಟ್ಟಲಿದ್ದಾರಾ ಜಯಮೃತ್ಯುಂಜಯ ಶ್ರೀಗಳು ಅನ್ನೋದ್ರ ಬಗ್ಗೆ ಡೌಟ್ ಇದೆ. ಮಠ ಕಟ್ಟಿ ಸಮುದಾಯದ ಪರ ಕೆಲಸವನ್ನ ಮಾಡೋದಕ್ಕೆ ಸ್ವಾಮೀಜಿ ಚಿಂತನೆಯನ್ನ ಮಾಡಿದ್ದಾರಾ ಅನ್ನೋ ಪ್ರಶ್ನೆ ಅವರ ಆಪ್ತ ವಲಯದಲ್ಲೂ ಕೂಡ ಈಗ ಕಾಣಿಸ್ಕೊಳ್ತಾ ಇರುವಂತದ್ದು. ಈಗಾಗಲೇ ಸ್ವಾಮೀಜಿ ಅವರನ್ನ ನಾವು ಕಳಿಸಲ್ಲ, ಅವರಾಗೆ ಅವ್ರು ಹೋಗ್ಲಿ, ಇನ್ನೊಬ್ಬ ಪರ್ಯಾಯ ಸ್ವಾಮೀಜಿಯನ್ನ ಶ್ರೀಗಳನ್ನ ನಾವು ನೇಮಕ ಮಾಡ್ತೀವಿ ಅಂತ ಸಮುದಾಯದ ಕೆಲ ಮುಖಂಡರುಗಳು ನೇರ ನೇರವಾಗಿ ಹೇಳಿಬಿಟ್ಟಿದ್ದಾರೆ. ಸೊ ಹೀಗೆ ಹೇಳೋದ್ ಮೇಲೂ ತಾನಲ್ಲಿ ಇರೋದು ತಾನಲ್ಲಿ ಮುಂದುವರಿಯುವಂಥದ್ದು ಸರಿ ಅಲ್ಲ, ಅದು ಪ್ರತಿಷ್ಠೆಗೂ ಕೂಡ ಧಕ್ಕೆ ಬರುತ್ತೆ. ಆ ಕಾರಣಕ್ಕಾಗಿ ಇನ್ನೊಬ್ಬರು ಶ್ರೀಗಳು ಬರೋದ್ಕಿಂತ ಮುಂಚಿತವಾಗಿ ಸ್ವತಃ ತಾನೇ ಈ ಪೀಠವನ್ನ ತ್ಯಾಗ ಮಾಡುವುದು ಒಳ್ಳೆಯದು ಅನ್ನುವಂತ ನಿರ್ಧಾರಕ್ಕೆ ಜಯಮೃತ್ಯುಂಜಯ ಶ್ರೀಗಳು ಬಂದಂಗೆ ಕಾಣಿಸ್ತಾ ಇದೆ ಅನ್ನೋದು ಅವರ ಆಪ್ತ ವಲಯದಲ್ಲಿನ ಚರ್ಚೆ ಆಗಿದೆ. ಹಾಗಿದ್ರೆ ಮುಂದೇನು ಮಾಡ್ತಾರೆ? ಪೀಠವನ್ನ ತ್ಯಾಗ ಮಾಡಿ ಹೋಗಿ ಆಮೇಲೆ ಏನ್ ಮಾಡ್ಬಿಡ್ತಾರೆ? ಎಲ್ಲದ್ರಿಂದ ಪಕ್ಕಕ್ಕೆ ಸರಿದು ಬಿಡ್ತಾರಾ ಅಂತ ಅಂದ್ರೆ ಇಲ್ಲ, ಹೊಸದಾಗಿ ಅವರೇನೆ ಹೊಸ ಮಠವನ್ನ ಕಟ್ಟಬೇಕು ಅನ್ನುವಂತ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂತ ಚರ್ಚೆ. ಇನ್ನು ಸ್ವಾಮೀಜಿ ತಮ್ಮ ಸಮುದಾಯದ ಅಭಿವೃದ್ಧಿಗಳನ್ನ ಮಾಡೋದಕ್ಕೆ, ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಪರ್ಯಾಯ ಮಠವನ್ನ ಕಟ್ಟಲೇಬೇಕು ಅನ್ನುವಂತ ತೀರ್ಮಾನದಲ್ಲಿ ಇದ್ದಾರೆ ಅನ್ನೋದನ್ನ ಅವರ ಆಪ್ತ ವಲಯದಲ್ಲಿ ಚರ್ಚಿಸಲಾಗ್ತಾ ಇದೆ. ಹಾಗಿದ್ರೆ ಇಲ್ಲಿದ ಬೆಳವಣಿಗೆಗಳಿಗೆ ಏನೇನಾಗತ್ತೆ? ಶ್ರೀಗಳು ಹೊಸ ಮಠವನ್ನ ಕಟ್ತಾರ? ಅದು ಆ ಸಮುದಾಯದವರಿಗೆ ಯಾವ ರೀತಿಯಾದಂತ ತಲೆನೋವನ್ನ ತರಿಸ್ಬೋದು? ಸಮುದಾಯದ ಪ್ರಮುಖ ಪ್ರಭಾವಿ ನಾಯಕರುಗಳು ಇದಕ್ಕೆ ಏನ್ ಹೇಳ್ತಾರೆ, ಸಮ್ಮತಿ ಕೊಡ್ತಾರಾ? ಎಲ್ಲವೂ ಕೂಡ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಸಾಕಷ್ಟು ಸಮಸ್ಯೆಗಳು, ಗೊಂದಲಗಳಿಗೆಲ್ಲವೂ ಬಹು ದಿನಗಳಿಂದ ನಡೀತಾ ಇದೆ. ಸರಿ ಹೋಗಬಹುದೇನೋ ಅಂತ ಅನ್ಕೊಳ್ಳಲಾಗಿತ್ತು, ಬಟ್ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗುವ ಲಕ್ಷಣಗಳು. ಸ್ವಾಮೀಜಿ ಪೀಠವನ್ನ ತ್ಯಾಗ ಮಾಡ್ಬೇಕು ಅನ್ನುವಂತ ನಿರ್ಧಾರದಲ್ಲಿದ್ದಾರಾ? ಹೊಸ ಮಠವನ್ನ ಕಟ್ಟುವಂತ ಆಲೋಚನೆಯಲ್ಲಿ ಇದ್ದಾರಾ? ಯಾವ ರೀತಿಯಾಗಿ ಅವರ ಆಪ್ತ ವಲಯದಲ್ಲಿ ಚರ್ಚೆಗಳು ಶುರುವಾಗಿದೆ ಅಂತ?
ಆ ನೀತಿ ಕರ್ನಾಟಕದ ದೊಡ್ಡ ಸಮುದಾಯ ಅಂದ್ರೆ ಅಂದ್ರ ಅಂದ್ರೆ ದೊಡ್ಡ ಸಮುದಾಯಗಳಲ್ಲೇ ಒಂದು ಸಮುದಾಯ ಲಿಂಗಾಯತ ಪಂಚಮಸಾಲಿ ಸಮುದಾಯ. ಈ ಪಂಚಮಸಾಲಿ ಸಮುದಾಯದಲ್ಲಿ ಒಟ್ಟು ಮೂರು ಪೀಠಗಳು ಈಗಾಗಲೇ ಅಂದ್ರೆ ಸ್ಥಾಪನೆ ಆಗಿವೆ. ಆ ಮೂರು ಪೀಠಗಳಲ್ಲಿ ಮೊದಲನೇದಾಗಿ ಇಲ್ಲಿ ಅಂತಂದ್ರೆ ಪ್ರಾರಂಭಗೊಂಡಂತಹ ಪೀಠ ಯಾವುದು ಅಂದ್ರೆ Bagalkot ಎಯಲ್ಲಿರುವಂತಹ ಕೂಡಲ ಸಂಗಮ ಪೀಠ. ಇದೇ ಒಂದು ಕೂಡಲ ಸಂಗಮ ಪೀಠ ಅಂದ್ರೆ ಒಂದು ಟ್ರಸ್ಟ್ ಇಲ್ಲಂದ್ರೆ ಮೊದಲು ರಚನೆ ಆಗಿತ್ತು. ಅದು ಎರಡು ಸಾವಿರದ ಎಂಟು ಫೆಬ್ರವರಿ ಒಂಬತ್ತರಂದು ಮೊದಲಿಗೆ ಈ ಒಂದು ಟ್ರಸ್ಟ್ ರಚನೆ ಆದಾಗ ಇಲ್ಲಿ ಈ ಒಂದು ಸಮುದಾಯಕ್ಕೆ ಒಬ್ಬ ಪೀಠಾಧ್ಯಕ್ಷರು ಬೇಕು, ಒಬ್ಬ ಗುರುಗಳು ಬೇಕು ಅಂತ ಅವರನ್ನ ಇಲ್ಲಿ ಅಂದ್ರೆ ಪಟ್ಟ ಅಂದ್ರೆ ಇಲ್ಲಿ ಅಂತಾರೆ ಪೀಠಕ್ಕೆ ತೆಗೆದುಕೊಂಡು ಬಂದು ಒಂದು ಪಟ್ಟಾಧಿಕಾರವನ್ನು ಪಟ್ಟಾಭಿಷೇಕ ಮಾಡಿದ್ರು. ಇಲ್ಲಿ ಒಂದು ಟ್ರಸ್ಟ್ ಅದು ಇಲ್ಲಿ ಅಂದ್ರೆ ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನ ಮಾಡಿದ್ರು. ಯಾವಾಗ ಇಲ್ಲಿ ಅಂತಂದ್ರೆ ಗುರುಗಳಾಗಿ ಸಮುದಾಯದವರು ಗುರುಗಳಾಗಿ ಇಲ್ಲಿ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಸಹಿತ ಇಲ್ಲಿ ಸಮುದಾಯದ ಪರ ಇಲ್ಲಿಂದ ಕೆಲಸ ಮಾಡಿದ್ರು ಜಯಮೃತ್ಯುಂಜಯ ಸ್ವಾಮೀಜಿಗಳು. ಅಷ್ಟೇ ಅಲ್ಲ ಸಹಿತ ಇಲ್ಲಿ ಅಂತಂದ್ರೆ ಆ ಟು ಎ ಮೀಸಲಾತಿಗಾಗಿ ದೊಡ್ಡದಂತಹ ಒಂದು ಹೋರಾಟವನ್ನ ಮಾಡಿದ್ರು ಜಯಮೃತ್ಯುಂಜಯ ಸ್ವಾಮೀಜಿಗಳು. ಸರ್ಕಾರಗಳನ್ನೇ ಇಕ್ಕಟ್ಟಿಗೆ ಸಿಲುಕಿಸುವಂತ ಮಟ್ಟಿಗೆ ಇಲ್ಲಿ ಅಂದ್ರೆ ಹೋರಾಟ ಮಾಡಿದ್ರು. ಆದ್ರೆ ಇತ್ತೀಚೆಗೆ ಇತ್ತೀಚೆಗೆ ಬೆಳ ನಡೆದಂತಹ ಅಂದ್ರೆ ಕಳೆದ ಒಂದು ಐದಾರು ತಿಂಗಳ ಒಂದು ನಡೆದಂತಹ ಒಂದು ಬೆಳವಣಿಗೆ ಏನಿದೆ, ಯಾವಾಗ ಇಲ್ಲಿ ಅಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡ್ತಾರೆ. ಆ ಉಚ್ಚಾಟನೆ ಮಾಡಿದ ನಂತರ ಇಲ್ಲಿ ಅಂದ್ರೆ ಅವರ ಬೆನ್ನಿಗೆ ನಿಂತವರು ಇಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿಗಳು. ಅವಾಗ ಇಲ್ಲಿ ಅಂದ್ರೆ ಸಮುದಾಯ ಆ ಈ ಜಯಮೃತ್ಯುಂಜಯ ಸ್ವಾಮೀಜಿಗಳಿಗೆ ಸಾಕಷ್ಟು ವಿರೋಧ ಮಾಡ್ತು. ಟ್ರಸ್ಟ್ ಹುಬ್ಬಳ್ಳಿ ಮತ್ತು ಇಲ್ಲಿ ಅಂದ್ರೆ Bagalkot ಎಯಲ್ಲಿ ಮೇಲಿನ ಮೇಲೆ ಸಭೆಗಳನ್ನ ಮಾಡಿಸಿ ಒಂದು ಸ್ವಾಮೀಜಿಗಳಿಗೆ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತು. ಇಲ್ಲಿ ಸಮುದಾಯದ ಪರ ನೀವು ಕೆಲಸ ಮಾಡಿ, ವ್ಯಕ್ತಿ ಪರ ಒಂದು ಪಕ್ಷದ ಪರ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತೇಳಿ ಅವ್ರಿಗೆ ಒಂದು ಎಚ್ಚರಿಕೆ ನೀಡಿದ್ರು. ಆದ್ರೆ ಸ್ವಾಮೀಜಿಗಳು ಸುಧಾರಿಸಿಲ್ಲ ಅನ್ನೋದು ಟ್ರಸ್ಟ್ ನ ಗಂಭೀರ ಆರೋಪ. ಹೀಗಾಗಿ ನಿನ್ನೆ ಆ ಏನು ಟ್ರಸ್ಟ್ ನ ಅಧ್ಯಕ್ಷರಾದ ಅಧ್ಯಕ್ಷರಾದಂತಹ ವಿಜಯಾನಂದ ಕಾಶ್ಯಪ್ನವರು, ನಾವು ಪರ್ಯಾಯ ಸ್ವಾಮೀಜಿಗಳನ್ನ ನೇಮಕ ಮಾಡ್ತೀವಿ, ಆ ಸ್ವಾಮೀಜಿಗಳನ್ನ ನಾವು ಯಾವುದೇ ರೀತಿಯಾಗಿ ಹೊರಗೆ ಹೋಗುವ ಅನ್ನೋದಿಲ್ಲ, ಹೊರಗೆ ಹಾಕುವಂತ ನಾವು ಕೆಲಸ ಮಾಡೋದಿಲ್ಲ ಅಂತೇಳಿ ಅಡ್ಡಗೋಡೆ ದೀಪ ಇಡುವಂತ ಕೆಲಸವನ್ನ ಈಗಾಗಲೇ ಅವರು ಮಾಡಿದ್ರು. ಆದ್ರೆ ಇಲ್ಲಿ ಪರ್ಯಾಯ ಸ್ವಾಮೀಜಿಗಳು ಬಂದ ನಂತರ ಈ ಒಂದು ಜಯಮೂರ್ತಿ ಸ್ವಾಮೀಜಿಗಳು ಅದೇ ಒಂದು ಕೂಡಲ ಸಂಗಮ ಪೀಠದಲ್ಲಿ ಹೇಗೆ ಇರ್ತಾರೆ ಅನ್ನೋದು ಒಂದು ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಇಲ್ಲಿ ಜಯಮೂರ್ತಿ ಸ್ವಾಮೀಜಿಗಳು ಈಗ ಮುಂದೆ ಮತ್ತೊಂದು ಹೆಜ್ಜೆ ಇಡ್ಲಿಕ್ಕೆ ಹೊರಟಿದ್ರೆ ಅದು ಏನು ಅಂತಂದ್ರೆ, ಅವರೇ ಇದಕ್ಕೆ ಅಂತಂದ್ರೆ ಪರ್ಯಾಯವಾಗಿ ಒಂದು ಮಠವನ್ನ ಕಟ್ತಾರೆ. ಇನ್ನೊಂದು ಈಗಾಗಲೇ ಮೂರು ಪೀಠಗಳಿವೆ, ಒಂದು ಜಮಖಂಡಿಯಲ್ಲಿದೆ, ಒಂದು ಬಾಗಲಕೋಟೆಯ ಒಂದು ಇದೇ ಒಂದು Bagalkot ಎಯಲ್ಲಿ ಜಮಖಂಡಿ ಮತ್ತು ಕೂಡಲ ಸಂಗಮ, ಇನ್ನೊಂದು ಕಡೆ ಅಂದ್ರೆ ದಾವಣಗೆರೆಯ ಹರಿಹರದಲ್ಲಿದೆ. ಹೀಗಾಗಿ ಮತ್ತೊಂದು ಪೀಠವನ್ನ ಬೆಳಗಾವಿ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ಈಗ ಜಯಮೂರ್ತಿ ಸ್ವಾಮೀಜಿಗಳು ಮುಂದಾಗ್ತಾ ಇದ್ದಾರೆ. ಮತ್ತು ಕೇವಲ ಅಂತಂದ್ರೆ ಒಂದು ಪೀಠ ಸ್ಥಾಪನೆ ಮಾಡಿ ಕೇವಲ ಸುಮ್ಮನೆ ಕೂತ್ಕೊಳ್ಳದೆ ಈಗಾಗಲೇ ಟು ಎ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಈ ಹಿಂದ್ಗಡೆಂತಹ ಬಸವರಾಜ ಬೊಮ್ಮಾಯಿ ಸರ್ಕಾರ ಇಲ್ಲಿ ಟೂ ಡಿ ಟೂ ಸಿ ಅನ್ನು ಘೋಷಣೆ ಮಾಡಿತ್ತು. ಆದ್ರೆ ಇಲ್ಲಿ ಅಂದ್ರೆ ನಮಗೆ ಟೂ ಎ ಬೇಕೇ ಬೇಕು ಅಂತೇಳಿ ಮತ್ತೆ ಇಲ್ಲಿ ಅಂದ್ರೆ ಸಮುದಾಯದ ಪರ ಸ್ವಾಮೀಜಿಗಳು ಫೀಲ್ಡ್ ಇರ್ತಾರೆ, ಕೆಲಸ ಮಾಡ್ತಾರೆ ಅನ್ನೋದು ಮಾತು ಕೇಳಿ ಬರ್ತಿದೆ. ನೀತಿ
ಎಲ್ಲಪ್ಪ, ಈಗ ಅತಿ ದೊಡ್ಡ ಸಮುದಾಯ ಅಂತ ಕರೆಸ್ಕೊಳ್ಳುತ್ತೆ, ಸಾಕಷ್ಟು ನಾಯಕರುಗಳು, ಪ್ರಮುಖ ನಾಯಕರುಗಳಿದ್ದಾರೆ. ಸೊ ಒಂದು ವೇಳೆ ಶ್ರೀಗಳು ಇನ್ನೊಂದು ಮಠ ಕಟ್ಟೇ ಬಿಡ್ತೀನಿ ಅಂತ ತೀರ್ಮಾನಕ್ಕೆ ಬಂದಿದ್ದೇ ಆದಲ್ಲಿ ಎರಡು ಹೋಳಾಗ್ಬಿಡತ್ತೆ. ಸೊ ಇದನ್ನು ಬಗೆಹರಿಸ್ಕೊಳ್ಳೋದು ಬಹಳ ಸೂಕ್ತ. ಆ ಸಮುದಾಯದ ಜನರಲ್ಲೂ ಕೂಡ ಒಂದ್ ರೀತಿಯಾದಂಥ ಬೇಸರ, ಅಸಮಾಧಾನ ಇದ್ದೇ ಇರತ್ತೆ. ಹಾಗಾಗಿ ಇದನ್ನ ಈಗಲೇ ಸರಿಪಡಿಸುವಂತ ನಿಟ್ಟಿನಲ್ಲಿ ಯಾರಾದ್ರೂ ನಾಯಕತ್ವ, ಮುಂದಾಳತ್ವ ಈ ತರದೇನಾದ್ರು ವಹಿಸ್ಕೊಂಡಿದ್ದಾರಾ? ಶ್ರೀಗಳ ಜೊತೆಗೆ ಮಾತಾಡಿದಾಗಿರ್ಬೋದು, ಕೂತು ಮಾತಾಡಿ ಬಗೆಹರಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಯಾರಾದ್ರೂ ಮೊದಲಿಗರಿದ್ದಾರಾ?
ಆ ನೀತಿ ಈಗಾಗಲೇ ಅಂತಂದ್ರೆ ನಾನು ಮೊದಲೇ ಹೇಳಿದಾಗೆ ದೊಡ್ಡ ಸಮುದಾಯ, ದೊಡ್ಡ ಸಮುದಾಯದಲ್ಲಿ ಅನೇಕ ಶಾಸಕರು ಸಹ ಈ ಒಂದು ಸಮುದಾಯದಲ್ಲಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತಹ ದೊಡ್ಡ ಸಚಿವರು ಸಹ ಇಲ್ಲಿ ಅಂತಾರೆ ಈ ಒಂದು ಸಮುದಾಯದಲ್ಲಿ ಇದ್ದಾರೆ. ಹೀಗಾಗಿ ಸ್ವಾಮೀಜಿಗಳನ್ನ ಮನವೊಲಿಸಕ್ಕಂತ ಬಂದಿರುವುದು ಏನು ಅಂತಂದ್ರೆ ಒಂದು ಟ್ರಸ್ಟ್ ತೆಗೆದುಕೊಳ್ಳುವಂತಹ ತೀರ್ಮಾನ ಯಾಕೆ ತೀರ್ಮಾನ ಅದು. ಹೀಗಾಗಿ ಟ್ರಸ್ಟ್ ನ ಎಲ್ಲ ಈಗಾಗಲೇ ಟ್ರಸ್ಟ್ ಮೊನ್ನೆ ರಾತ್ರಿ ಹುಬ್ಬಳ್ಳಿಯಲ್ಲಿ ರಾತ್ರಿ ಒಂದು ಗಂಟೆವರೆಗೂ ಒಂದು ಸುದೀರ್ಘ ಸಭೆಯನ್ನು ನಡೆಸ್ತಾರೆ. ಈ ಸಭೆಯಲ್ಲಿ ಐವತ್ತಕ್ಕೂ ಹೆಚ್ಚು ಪದಾಧಿಕಾರಿಗಳಿದ್ದಾರೆ. ಎಲ್ಲರೂ ಒಮ್ಮತದ ನಿರ್ಧಾರ ಬಂದಿದ್ದು ಏನಂದ್ರೆ ಪರ್ಯಾಯ ಸ್ವಾಮೀಜಿಗಳನ್ನ ನೇಮಕ ಮಾಡಬೇಕು ಅಂತೇಳಿ. ಆದ್ರೆ ಈ ಹಿಂದ್ಗಡೆ ಸಹಿತ ಅಂದ್ರೆ ಮುರುಗೇಶ್ ನಿರಾಣಿ ಅವರು ಹುಬ್ಬಳ್ಳಿ ಸಭೆಯಲ್ಲಿ ಒಂದು ಮಾತನ್ನ ಹೇಳಿದ್ರು, ನಮ್ಮ ದೊಡ್ಡ ಸಮುದಾಯ ಇದೆ, ಹೀಗಾಗಿ ಐದು ಈಗಾಗಲೇ ಮೂರು ಪೀಠಗಳಿವೆ, ಮತ್ತೊಂದು ಮತ್ತು ಇನ್ನು ಎರಡು ಪೀಠಗಳನ್ನ ನಾವು ಮಾಡೇ ತೀರ್ತೀವಿ ಅಂತೇಳಿ. ಹೀಗಾಗಿ ಐದು ಪೀಠಗಳನ್ನ ಮಾಡ್ತಿರ್ತೀವಿ ಅನ್ನುವಂತಹ ಸಮಯದಲ್ಲಿ ಮತ್ತು ಅದರ ನಡುವೆ ಈಗ ಮುರುಗೇಶ್ ನಿರಾಣಿ ಯಾವಾಗ ಇಲ್ಲಿ ಅಂತಂದ್ರೆ ಜಯಮೂರ್ತಿ ಸ್ವಾಮೀಜಿಗಳು Bagalkot ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾ ಇದ್ರೆ ಮುರುಗೇಶ್ ನಿರಾಣಿ ಅವರು ಭೇಟಿಯಾಗಿ ಅವರ ಒಂದು ಆರೋಗ್ಯ ವಿಚಾರಿಸುವಂತಹ ಕೆಲಸವನ್ನ ಮಾಡಿದ್ರೆ ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ನಮ್ಮ ಸಮುದಾಯದಲ್ಲಿ ಏನ್ ಏನ್ ಸಮಸ್ಯೆಗಳಿದಾವೆ ಆ ಸಮಸ್ಯೆಗಳನ್ನ ನಾಲ್ಕು ಗೋಡೆ ಮಧ್ಯಗಡೆ ಇಲ್ಲಿ ಅಂದ್ರೆ ಕುಳಿತು ನಾವೆಲ್ಲರೂ ಸಹ ಇಲ್ಲಿ ಅಂದ್ರೆ ಸಮಸ್ಯೆಗಳನ್ನ ಅಂತ್ಯ ಆಡ್ತೀವಿ, ಎಲ್ಲದಕ್ಕೂ ಇಲ್ಲಿ ಅಂತಂದ್ರೆ ಎಲ್ಲರನ್ನು ಸಮಾಧಾನ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಇಲ್ಲಿ ಮುರುಗೇಶ್ ನಿರಾಣಿ ಹೇಳಿದ್ದಾರೆ. ಇಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ತಾರೆ, ಅರವಿಂದ್ ಬೆಲ್ಲರು ಬೆಲ್ಲದವರು ಇರ್ತಾರೆ, ಈ ರೀತಿಯಾಗಿ ಮತ್ತು ಪ್ರಭನ್ನ ಹುಣಸಿಕಟ್ಟಿ ಈ ಒಂದು ಟ್ರಸ್ಟ್ ನ ಪ್ರಮುಖವಾಗಿ ಸಂಸ್ಥಾಪಕರಂತಹ ಪ್ರಭನ್ನ ಹುಣಸಿಕಟ್ಟಿದ್ದಾರೆ, ಅವರು ಸಹ ಇಲ್ಲಿ ಅಂತಂದ್ರೆ ಹೀಗಾಗಿ ಮತ್ತೊಂದು ಸುತ್ತಿನ ಮಾತುಕತೆ ನಡೆಸುವಂತಹ ಎಲ್ಲಾ ಲಕ್ಷಣಗಳು ಕಾಣ್ತಿದ್ದಾವೆ. ಆದ್ರೆ ಟ್ರಸ್ಟ್ ಇಲ್ಲಿ ಯಾವ ಮುಂದಿನ ಹೆಜ್ಜೆ ಇಡುತ್ತೆ? ಒಂದ್ ವೇಳೆ ಟ್ರಸ್ಟ್ ಇಲ್ಲಿ ಅಂದ್ರೆ ಪರ್ಯಾಯ ಸ್ವಾಮೀಜಿಗಳನ್ನ ಕರ್ಕೊಂಡು ಬಂದು ಇಲ್ಲಿ ಅಂದ್ರೆ ಗುರುಗಳನ್ನಾಗಿ ನೇಮಕ ಮಾಡಿದ್ದೇ ಆದಲ್ಲಿ ಆ ಒಂದು ಪರ್ಯಾಯ ಗುರುಗಳ ಮಧ್ಯೆ ಇಲ್ಲಿ ಅಂದ್ರೆ ಇದೇ ಒಂದು ಕೂಡಲ ಸಂಗಮ ಪೀಠದಲ್ಲಿ ಜಯಮೂರ್ತಿ ಸ್ವಾಮೀಜಿಗಳು ಮುಂದುವರಿಯುವ ಮಾತೇ ಇಲ್ಲ. ಹೀಗಾಗಿ ಅಂತಂದ್ರೆ ಯಾಕಂದ್ರೆ ಈ ಹಿಂದ್ಗಡೆ ಅಂದ್ರೆ ಕೆಲವು ದಿನಗಳ ಹಿಂದ್ಗಡೆ ಅಷ್ಟೇ ಅಂತಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ನಾವು ಈಗಾಗಲೇ ಮಲಪ್ರಭಾ ದಂಡೆಯ ಮೇಲೆ ಹತ್ತು ಎಕರೆ ಜಾಗವನ್ನ ನೋಡಿದೀವಿ, ಅಲ್ಲಿ ಮತ್ತೊಂದು ಮಠವನ್ನ ಕಟ್ತೀವಿ, ಅಲ್ಲಿ ಜಯಮೂರ್ತಿ ಸ್ವಾಮೀಜಿಗಳು ಗುರುಗಳಾಗಿ ಮುಂದುವರಿತಾರೆ ಅಂತ ಹೇಳಿದ್ರು. ಹೀಗಾಗಿ ಎಲ್ಲಾ ಮುನ್ಸೂಚನೆಗಳು ಈ ಒಂದು ಟ್ರಸ್ಟ್ ತೆಗೆದುಕೊಳ್ಳುವಂತಹ ಎಲ್ಲಾ ಮುನ್ಸೂಚನೆಗಳು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಗೊತ್ತಿತ್ತು ಮತ್ತು ಜಯಮೂರ್ತಿ ಸ್ವಾಮೀಜಿಗಳು ಸಹ ಇಲ್ಲಿ ಅಂತ ಗೊತ್ತಿತ್ತು. ಹೀಗಾಗಿ ಮತ್ತೊಂದು ಪೀಠ ಇಲ್ಲಿ ಅಂತಾರೆ ಹುಟ್ಟುವುದು ನಿಶ್ಚಿತ. ಆದ್ರೆ ಇಲ್ಲಿ ಅಂತಾರೆ ಟ್ರಸ್ಟ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಮತ್ತು ಈಗಾಗಲೇ ದೊಡ್ಡ ಈ ಸಮುದಾಯದಲ್ಲಿ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಅವರೆಲ್ಲರೂ ಸಹ ಇಲ್ಲಿ ಅಂದ್ರೆ ಟ್ರಸ್ಟ್ ನ ಮನವೊಲಿಸುವಂತಹ ಕೆಲಸಕ್ಕೂ ಸಹ ಇಲ್ಲಿ ಅಂದ್ರೆ ಕೈ ಹಾಕ್ತಾರೆ. ಆದ್ರೆ ಜಯಮೂರ್ತಿ ಸ್ವಾಮೀಜಿಗಳು ಈಗಾಗಲೇ ಆಸ್ಪತ್ರೆಗೆ ದಾಖಲಾಗಿದ್ರೆ ಆಸ್ಪತ್ರೆಯಿಂದ ಹೊರಗಡೆ ಬಂದ ನಂತರ ಇವೆಲ್ಲ ಹೂವಾಪುಗಳೇನಿದ್ದಾವೆ ಮತ್ತೊಂದು ಪೀಠ ಸ್ಥಾಪನೆ ಆಗುತ್ತೆ, ಪರ್ಯಾಯ ಸ್ವಾಮೀಜಿಗಳನ್ನ ನಾವು ನೇಮಕ ಮಾಡ್ತೇವೆ, ಎಲ್ಲದಕ್ಕೂ ಫುಲ್ ಸ್ಟಾಪ್ ಇಲ್ಲ ಅಂದ್ರೆ ಸ್ವಾಮೀಜಿಗಳು ಹೊರಗಡೆ ಬರಬೇಕು. ಮತ್ತು ಈಗಾಗಲೇ ಅಂದ್ರೆ ಘಟಾನುಘಟಿ ನಾಯಕರಂತ ಕರೆಸ್ಕೊಳ್ತಿರುವಂತಹ ನಾಯಕರಂದ್ರೆ ಅವರೆಲ್ಲರೂ ಸಹ ಇಲ್ಲಿ ಅಂತಂದ್ರೆ ಟ್ರಸ್ಟ್ ನ ಮಲವರಿಸುವಂತ ಕೆಲಸ ಮಾಡಬೇಕು. ಇನ್ನೊಂದು ಕಡೆ ಸ್ವಾಮೀಜಿಗಳು ಇಲ್ಲ ತಿಳಿ ತಿಳಿಯುವಂತಹ ಕೆಲಸ ಮಾಡುವಂತಹ ಎಲ್ಲ ಲಕ್ಷಣಗಳು ಕಾಣ್ತಿದ್ದಾವೆ. ನೀತಿ.
ಓಕೆ, thank you Yallappa ತಮ್ಮ ಡೀಟೇಲ್ಸ್ಗಾಗಿ. ಕೂಡಲ ಸಂಗಮ ಶ್ರೀಗಳ ಇಳಿಸೋಕೆ ಟ್ರಸ್ಟ್ ಚಿಂತನೆಯ ವಿಚಾರ, ಮಠಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಲಾಗ್ತಾ ಇದೆ ಎಂಬ ಹೇಳಿಕೆ. ಕಾಶಪ್ಪನವರ ಹೇಳಿಕೆಗೆ ಮುರುಗೇಶ್ ನಿರಾಣಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಶಪ್ಪನವರು ಸೇರಿದಂತೆ ಎಲ್ಲರೂ ಸಮಾಜಕ್ಕೆ ದುಡಿದಿದ್ದಾರೆ. ಸ್ವಲ್ಪ ಭಿನ್ನಾಭಿಪ್ರಾಯ ಬಂದಿದ್ರಿಂದ ಈ ರೀತಿ ಸಮಸ್ಯೆ ಅನ್ನೋದು ಆಗಿದೆ. ನಮ್ಮ ಹಿರಿಯರು ಎಲ್ಲರೂ ಕುಳಿತು ಸಮಸ್ಯೆಯನ್ನ ಬಗೆಹರಿಸ್ತಾರೆ. ಭಿನ್ನಾಭಿಪ್ರಾಯದಿಂದ ಮತ್ತೋರ್ವ ಶ್ರೀಗಳನ್ನ ನೇಮಕ ಎಂದಿರಬಹುದು. ಹಿರಿಯರು ಭಿನ್ನಾಭಿಪ್ರಾಯ ಬಗೆಹರಿಸ್ತಾರೆ ಅಂತ ಮುರುಗೇಶ್ ನಿರಾಣಿ ಅವರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಇದನ್ನ ಕೂತು ಮಾತಾಡಿ ಬಗೆಹರಿಸ್ತಾರೆ. ಇಲ್ಲೊಂದಷ್ಟು ಭಿನ್ನಾಭಿಪ್ರಾಯಗಳಿಗಿದೆ, ಅದನ್ನ ಕೂತು ಮಾತಾಡಿ ಬಗೆಹರಿಸ್ಕೊಳ್ಬಹುದು ಅನ್ನುವಂಥ ವಿಚಾರವನ್ನ ಅವ್ರು ಇಲ್ಲಿ ಹೇಳ್ತಾ ಇದ್ದಾರೆ. ಕೂಡಲ ಸಂಗಮ ಶ್ರೀಗಳನ್ನ ಇಳಿಸಲು ಟ್ರಸ್ಟ್ ಚಿಂತನೆ ಮಾಡಿದೆ ಅನ್ನುವಂಥ ವಿಚಾರ, ಮಠಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಲಾಗ್ತಿದೆ ಅಂತ ಕಾಶಪ್ಪನವ್ರಿಗೇನ್ ಹೇಳಿಕೆ ಕೊಟ್ಟಿದ್ರು, ಆ ಹೇಳಿಕೆಗೆ ಮುರುಗೇಶ್ ನಿರಾಣಿ ಅವರು ಹೇಳ್ತಾ ಇದ್ದಾರೆ. ಸೊ ಕಾಶಪ್ಪನವರ ಹೇಳಿಕೆಗೆ ಮುರುಗೇಶ್ ನಿರಾ ನಿರಾಣಿ ಅವರು ಏನ್ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ, ಸಮಾಜಕ್ಕಾಗಿ ಎಲ್ರೂ ದುಡ್ದಿದ್ದಾರೆ, ಒಂದಷ್ಟು ಭಿನ್ನಾಭಿಪ್ರಾಯಗಳು ಇರಬಹುದೇನೋ, ಬಟ್ ಕೂತು ಮಾತಾಡಿ ಅದನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ನಮ್ಮಲ್ಲಿರುವಂತ ನಾಯಕರುಗಳು ಚಿಂತನೆ ಮಾಡ್ತಾರೆ. ಇದು ನಾಲ್ಕು ಗೋಡೆಗಳ ಮಧ್ಯ ಬಗೆಹರಿಬೇಕಾದಂತ ಸಮಸ್ಯೆ. ಸೊ ನಾಲ್ಕು ಗೋಡೆಗಳ ಮಧ್ಯೆಗೆ ಕೂತು ಮಾತಾಡಿ ಇದನ್ನ ಬಗೆಹರಿಸಿಕೊಳ್ಳಲಾಗತ್ತೆ ಅನ್ನೋದನ್ನ ಮುರುಗೇಶ್ ನಿರಾಣಿ ಅವರು ಹೇಳ್ತಾ ಇದ್ದಾರೆ.
ಆದರೆ ದುರಾದೃಷ್ಟ ಕಳೆದ ಬಹಳಷ್ಟು ದಿವಸಗಳ ಹಿಂದೆ ಸಮಾಜದಲ್ಲಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಆಗಲಾರ್ದೇ ಸಣ್ಣ ಪುಟ್ಟ ವೈಮನಸ್ಸು ಬಂದಿರುವಂಥದ್ದನ್ನು ನಾವು ನೋಡ್ಕೋತ ಬಂದಿದ್ದೀವಿ. ಅದನ್ನು ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರು, ಅದು ಯಾರೇ ಇರ್ಬೋದು. ಇವತ್ತಾಗಿರುವಂಥ ಘಟನೆ ಒಂದು ಕೆಟ್ಟ ಘಟನೆ ಅಂತ ಹೇಳಿ ನಮ್ಗೆ ಅನಿಸಿದರೂ ಸಹಿತ ಇವತ್ತು ಹಿರಿಯರಾಗಿರುವಂಥ ಹಿಂದೆ ಎಸ್ ಆರ್ ಕಾಶ್ಯಪ್ನವರಿಂದ ಹಿಡಿದು ಹಿಂದೆ ನಮ್ಮ ಸರು, ನಂತರ ಹನುಮನ ಗುರುಗಳು, ನಂತರ ಬಾವಿ ಬೆಟ್ಟಪ್ಪನವರು, ಬಸವರಾಜ್ ದಿಂಡೂರವರು, ನಂತರ ಉಮಾಪತಿಯವರು, ಜಿ ಪಿ ಪಾಟೀಲ್ರು, ಈ ರೀತಿ ಎಲ್ಲರೂ ಅಧ್ಯಕ್ಷರಾಗಿ ತಮ್ಮ ಕೈಲಿ ಸಾಧ್ಯದಷ್ಟು ಈ ಸಮಾಜವನ್ನ ಮೇಲ್ತರಲಿಕ್ಕೆ, ಈ ಸಮಾಜವನ್ನ ಶಿಕ್ಷಣ ವಂಚಿತರಾಗಿರುವಂಥವ್ರಿಗೆ ಶಿಕ್ಷಣ ಕೊಡಿಸುವಂಥದ್ರಲ್ಲಿ ಎಲ್ಲ ಶಿಕ್ಷಣಗಳಲ್ಲಿ ಸಹಿತ ಮೇಲ್ ಬರೋದ್ರ ಸಲುವಾಗಿ ಅವ್ರು ಹಗಲಿರುವ ತಮ್ಮ ಶಕ್ತಿಗಳನ್ನು ಮಾಡಿದ್ದಾರೆ. ಆದ್ರೆ ಇಷ್ಟೇ ನಾವು ಹೇಳುವಂಥದ್ದು, ಇವತ್ತಾಗಿರುವಂಥ ಘಟನೆಯನ್ನ ನಮ್ಮ ನಾಲ್ಕು ಗೋಡೆ ನಡುವೆನೆ ನಾವೆಲ್ಲರೂ ಒಂದೇ ಕುಟುಂಬದ ಒಂದೇ ತಾಯಿ ಮಕ್ಕಳಂತೆ ನಾವೆಲ್ಲರೂ ಮುಂದೆ ಬರುವಂಥ ದಿವಸದಲ್ಲಿ ಇರಬೇಕಾಗಿರುವುದರಿಂದ ಇವತ್ತು ಇವರೆಲ್ಲ ಹಿರಿಯರು ಸೇರಿ ಮತ್ತು ಈಗ ಆಗಿರುವಂಥ ಘಟನೆಯನ್ನ ಸಹಿತ ನಾನು ಅವ್ರು ಮಾಡಿರುವಂಥದ್ದು ಅದು ಕೆಟ್ಟ ಸಮಯ ಅಂತ ಹೇಳ್ತೀನಿ. ಅವ್ರ ಬಗ್ಗೆ ನಾನು ನೆಗೆಟಿವ್ ಏನು ಮಾತಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಶಾಸಕರಾಗಿ ಅವ್ರ ಒಳ್ಳೆ ಗುಣಗಳಿದ್ದಲ್ಲೇ ಅವ್ರಿಗೆ ಆಶೀರ್ವಾದ ಮಾಡಿ ಶಾಸಕರು ಮಾಡಿದ್ದಾರೆ. ಆಮೇಲೆ ಬಸನಗೌಡರನ್ನು ಸಹಿತ ಒಂದು ಸಾಕಷ್ಟು ಈ ಸಮಾಜ ಸಲುವಾಗಿರ್ಬೋದು, ಪಕ್ಷ ಸಂಘಟನೆ ಸಲುವಾಗಿರ್ಬೋದು ಅವರು ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಅವರಂತ ಬಿಜಾಪುರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಅವರು ಶಾಸಕರಾದಂಥವ್ರು, ಎಂ ಪಿ I ಕೆಲಸ ಮಾಡಿದಂಥವ್ರು, ಎಮ್ ಎಲ್ ಸಿ ಆದಂಥವ್ರು, ಈ ರೀತಿ ಸಾಕಷ್ಟು ಕೆಲಸಗಳನ್ನು ಮಾಡಿರುವಂಥ ಹಿರಿಯರು, ಅದ್ರ ಜೊತೆಗೆ ಬೇರೆ ಬೇರೆದವರು ಇರುವಂಥದ್ದು ಇವತ್ತಾಗಿರುವಂಥ ಘಟನೆಗಳಾಗಿದೆ. ಇದನ್ನು ದೊಡ್ಡದು ಮಾಡಲಾರ್ದೇನೆ ಅದನ್ನು ಸಂಬಂಧಪಟ್ಟಂಥವ್ರು ಎಲ್ಲರೂ ಸೇರಿ ಎಲ್ಲರೂ ಯಾರದೇ ತಪ್ಪಾಗಿದ್ರು ಸಹಿತ ತಿಳಿ ಹೇಳಿ ಮತ್ತೆ ನಾವು ಒಂದೇ ಕುಟುಂಬದವ್ರ ಥರ ಮುಂದೆ ಹೋಗ್ಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ ಇದೆ. ಅದ್ರ ಸಲುವಾಗಿ ಯಾರೂ ಇದನ್ನ ಅನ್ಯಥಾ ಭಾವಿಸಲಾರ್ದೇನೆ ಒಬ್ರಿಗೊಬ್ಬರು ಮೀಡಿಯಾ ಮುಂದೆ ಬಂದೆ ಈ ರೀತಿ ಆಗ್ಬೇಕಾಗಿತ್ತು, ಈ ರೀತಿ ಆಗ್ಬಾರ್ದಾಗಿತ್ತು ಅನ್ನೋಂಥದ್ದು ಬೇಡ. ಯಾಕಂದ್ರೆ ನಮ್ಮದು.